ಸುಮಾರು ಅರವತ್ತೆರಡು ಜನರು ಆಸ್ಪತ್ರೆಗೆ ದಾಖಲು. ಜಿಲ್ಲಾಸ್ಪತ್ರೆಗೆ ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಭೇಟಿ. ಕಲುಷಿತ ನೀರು ಪೂರೈಕೆ ಶಂಕೆ, ಅಧಿಕಾರಿಗಳ ದಂಡು ದೌಡು. ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಜರುಗಿದ ಜಾತ್ರಾ ಮಹೋತ್ಸವದಂದು ಕಲುಷಿತ ನೀರು ಪೂರೈಕೆಯಾಗಿ ಸುಮಾರು ಅರವತ್ತೆರಡಕ್ಕೂ ಹೆಚ್ಚು ಜನ ಗ್ರಾಮಸ್ಥರು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿರುವಂತಹ ಘಟನೆ ವರದಿಯಾಗಿದೆ. ಮಧುಗಿರಿ ತಾಲೂಕಿನ ಮಿಡಿಗೇಶಿ ಹೋಬಳಿಯ ಚಿನ್ನೇನಹಳ್ಳಿ ಗ್ರಾಮದ ಲಕ್ಷ್ಮೀದೇವಿ ಹಾಗೂ ಕೆಂಪಮ್ಮ ದೇವಿಯ ಐದು ದಿನಗಳ ಕಾಲದ ಜಾತ್ರಾ ಮಹೋತ್ಸವವು ಸೋಮವಾರದಿಂದ ಪ್ರಾರಂಭವಾಗಿದ್ದು, ಜಾತ್ರೆ ಎಂದು ಕೊಳವೆ ಬಾವಿಯ ನೀರು ಸೇವಿಸಿ ಗ್ರಾಮದ ಜನರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿದ್ದು, ತಕ್ಷಣ ಸಾಲು ಸಾಲಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗ್ರಾಮದಲ್ಲಿನ ನೀರು ಮತ್ತು ಟ್ಯಾಂಕರ್ನ ನೀರು ಕುಡಿಯಲು ಬಳಸುತ್ತಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದ್ದು, ಈಗಾಗಲೇ ಚಿನ್ನೇನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ತಾತ್ಕಾಲಿಕ ಆಸ್ಪತ್ರೆ ತೆರೆಯಲಾಗಿದ್ದು, ಗ್ರಾಮಸ್ಥರಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ.
Madhugiri ಕ್ಷ ತಾಲೂಕು ನನ್ನ ವಿಧಾನಸಭಾ ಕ್ಷೇತ್ರದ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಜಾತ್ರೆ ಕಾರ್ಯಕ್ರಮ ಇತ್ತು. ಇನ್ನು ಕಂಟಿನ್ಯೂಸ್ ಆಗಿ ಒಂದು ನಾಲ್ಕು ದಿವಸ ಇತ್ತು. ನೆನ್ನೆ ಮೊನ್ನೆಯಿಂದ ಪ್ರಾರಂಭ ಆಗಿತ್ತು. ಆದರೆ ಈ ಮಳೆ ಕೂಡ ನಮ್ಮಲ್ಲಿ ಸ್ವಲ್ಪ ಹೆಚ್ಚು ಆಗಿದೆ. ಸುಮಾರು ಹದಿಮೂರು ಪರ್ಸೆಂಟು ವಾಡಿಕೆ ಮಳೆಗಿನ್ನ ಹೆಚ್ಚು ಮಧುಗಿರಿ ತಾಲೂಕಲ್ಲಿ ಆಗಿರ್ತಕ್ಕಂಥದ್ದು. ಈ ಜಾತ್ರೆ ಅಂಗವಾಗಿ ಮಳೆಯಿಂದ ಈ ರೀತಿ ಅವಘಡ ಆಗಿದೆ ಅಂತನೋ ಅಥವಾ ಅವರು ಸೇವಿಸಿರ್ತಕ್ಕಂಥ ಊಟದಲ್ಲಿ ಅವಘಡ ಆಗಿದೆ ಅಂತಕ್ಕಂಥದ್ದು ಇನ್ನೂ ಇವತ್ತು ಸಂಜೆ ಒಳಗಡೆ ಪತ್ತೆ ಆಗ್ತದೆ. ಈ ಮಧ್ಯೆ ಏನು ಡೈರಿಯಾ ಈ ಇದರಲ್ಲಿ ಈಗಾಗಲೇ ಇಲ್ಲಿ ಒಂದು ನಾಲ್ಕು ಜನ ಎಂಟು ಜನ ಬಂದಿದ್ದಾರೆ. ಅದರಲ್ಲಿ ಒಂದು ಸೀರಿಯಸ್ ಇದ್ದಾರೆ, ಅವನ ಹೆಸರು ಚೇತರಿಸ್ಕೊಳ್ತಾ ಇದ್ದಾರೆ, ಪೆದ್ದಣ್ಣ ಅಂತೇಳಿ. ಇನ್ನೊಬ್ಬ ಲೇಡಿ ಪಾಪ ಲಕ್ಷ್ಮಮ್ಮ ಅಂತೇಳಿ, she is out of danger. ಅವರು ಕೂಡ ಈಗ ರಿಕವರಿ ಆಗಿದ್ದಾರೆ. ಇನ್ನು ಬೇರೆಯವರೆಲ್ಲ they are all out of danger ಇದ್ದಾರೆ. ಮತ್ತು ಅವರು ಎಲ್ಲ ಸ್ಪೀಡಿ ರಿಕವರಿ ಆಗ್ತಾ ಇದೆ. ನಮ್ಮ ಇಲ್ಲಿನ ಆಸ್ಪತ್ರೆಯಲ್ಲೂ ಕೂಡ ಒಳ್ಳೆಯ ವ್ಯವಸ್ಥೆಯೂ ಕೂಡ I C ಯುನಲ್ಲಿ ಭಾಳ ಸೊಫಿಸ್ಟಿಕೇಟೆಡ್ ಕಾರ್ಪೊರೇಟ್ ಆಫೀಸ್ ಥರನೇ ಹಾಸ್ಪಿಟ್ಲ್ ಥರನೇ ಮಾಡಿದ್ದಾರೆ. ಚೆನ್ನಾಗಿ ಟ್ರೀಟ್ಮೆಂಟು ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಹಳ್ಳಿಗಾಡಿನ ಜನ ಮತ್ತು ಎಲ್ಲ ಕಡು ಬಡತನದಿಂದ ಬಂದಿರತಕ್ಕಂಥವ್ರು. ಅವರೆಲ್ರಿಗೂ ಕೂಡ ಸರ್ಕಾರದ ವತಿಯಿಂದ ಏನೆಲ್ಲ ಚಿಕಿತ್ಸೆಯನ್ನು ಕೊಡಬಹುದಾಗಿದೆ ಮ್ಯಾಕ್ಸಿಮಮ್ ಅದೆಲ್ಲ ಚಿಕಿತ್ಸೆನೂ ಕೂಡ ಕೊಡಿಸುವಂಥ ಪ್ರಯತ್ನವನ್ನು ನಾನು ಕೂಡ ಈಗಾಗಲೇ ಅಧಿಕಾರಿಗಳ ಜೊತೆ ಮಾತಾಡಿದ ಮೇಲೆ ನನಗೂ ಕೂಡ ಸಮಾಧಾನ. ಎಲ್ರಿಗೂ ಕೂಡ ಒಂದು ಉತ್ತಮ ಚಿಕಿತ್ಸೆಯನ್ನು ನಮ್ಮ ಆಸ್ಪತ್ರೆಯಲ್ಲಿ ನೀಡ್ತಾ ಇರ್ತಕ್ಕಂಥದ್ದು. ಅವರು ಕೂಡ ಆದಷ್ಟು ಜಾಗ್ರತೆ ಚೇತರಿಕೆ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಇದು ಒಂದು ಅಂತ. ಎರಡನೇದು, ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ನೀರಿನಿಂದ ಈ ಡೈರಿಯಾ ರೋಗ ಬಂದಿದೆಯಾ ಅಥವಾ ಊಟದಲ್ಲಿ ಏನಾದರೂ ಬಂದಿದೆಯಾ ಅಂತಕ್ಕಂಥದ್ದನ್ನು ಈಗ ಅವರು ಲ್ಯಾಬ್ರೇಟ್ರಿಗೆ ಸ್ಯಾಂಪಲ್ಸ್ ಎಲ್ಲ ಕಳಿಸಿದ್ದಾರೆ. ಇವತ್ತು ಸಂಜೆ ಒಳಗಡೆ ಅದ್ರ ಬಗ್ಗೆ ಮಾಹಿತಿ ಬರ್ತದೆ, ಅದನ್ನು ತಮಗೂ ತಿಳಿಸ್ತೇನೆ. ಹಾಂ, ಟೋಟಲಿ ಏಯ್ಟ್ ಮೆಂಬರ್ಸ್.
ಅದು ಯಾರಿಗೂ ಗೊತ್ತೇ ಇಲ್ಲ. ನನಗೂ ಕೂಡ ರಾತ್ರಿ ಫೋನ್ ಮಾಡಿದ್ರು, ಈ ಥರ ಆಗಿದೆ, madhugiri ಹಾಸ್ಪಿಟ್ಲಿಗೆ ನಾವು ಕರ್ಕೊಂಡು ಹೋಗಿದ್ದೀವಿ ಹಿಂಗೆ ಹಿಂಗೆ ಅಂತೇಳಿ. ಕೆಲವು ಜನ ಅಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ಸ್ವಲ್ಪ ಜನ ಹೋಗಿರೋರು ಇದ್ದಾರೆ. ಮತ್ತು ಈ ಮಧ್ಯೆ ಈ ಮಧ್ಯೆ ಏನಾಗಿದೆ, ನಮ್ಮ ಡಿ ಎಚ್ ಒ ಮತ್ತು ಇಲ್ಲಿನ ಎಲ್ಲ ಟೀಮು ಊರಿಗೆ ಹೋಗಿದ್ದಾರೆ. ಊರಿಗೆ ಹೋಗಿ ಅಲ್ಲಿನೂ ಕೂಡ ಸ್ಥಳದಲ್ಲೇ ಏನಾದರೂ ಸಣ್ಣ ಪುಟ್ಟ ಮೆಡಿಸಿನ್ಸು ಮತ್ತು ಏನಾದರೂ ಅಲ್ಲಿ ಕೊಡಬೇಕು ಅಂತ ಇದ್ದರೆ ಅದನ್ನು ಕೂಡ ಅಲ್ಲಿ ಕೊಡುವಂಥ ವ್ಯವಸ್ಥೆ ಆಗಿದೆ. ಮತ್ತು ಆ ಊರಿನಲ್ಲೂ ಕೂಡ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನೀರನ್ನು ಸರಿಯಾಗಿ ಬಿಸಿ ಮಾಡಿ ಕಾಯಿಸ್ಕೊಂಡು ಕುದಿಸಿದ ನೀರನ್ನು ಕುಡೀರಿ ಅಂತಕ್ಕಂಥ ಒಂದು ತಿಳುವಳಿಕೆಯೂ ಕೂಡ ಬರೀ ಆ ಊರಿನವ್ರಿಗೆ ಅಲ್ಲ, ಆ ಒಂದು ಎಲ್ಲನೂ ಕೂಡ. ಯಾಕೆಂದರೆ ಮಳೆ ಆಗಿರೋದ್ರಿಂದ ಈ ಕಂಟ್ಯಾಮಿನೇಟೆಡ್ ವಾಟರ್, ಈ ಕುಡಿಯೋ ನೀರಿನ ಸೋರ್ಸ್ ಏನಿರುತ್ತೋ ಅದ್ರ ಜೊತೆ ಸೇರಿಬಿಟ್ರೆ ಆಗ ಅದು ಕಂಟ್ಯಾಮಿನೇಷನ್ ಆಗೋದ್ರಿಂದ ಬ ಈ ರೋಗ ಬರಲಿಕ್ಕೆ ಸಾಧ್ಯ ಇರುತ್ತೆ. ಅದಕ್ಕೆ ಎಲ್ಲ ಯಾವುದೇ ನೀರಿರಲಿ ನೀವು ಅದನ್ನೆಲ್ಲನೂ ಕೂಡ ಕುದಿಸದೆ ಆರಿಸಿ ಕುಡೀರಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ತಾಲೂಕಿನಲ್ಲಿ ಎಲ್ರಿಗೂ ಕೂಡ ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಅಲ್ಲಿನೂ ಕೂಡ ಪ್ರತಿಯೊಬ್ಬರು ನೀರನ್ನು ಕುದಿಸದೆ ಯಾರೂ ಕುಡಿಬೇಡಿ ಅಂತಲೂ ಕೂಡ ಹೇಳಿ ಮಂದಟ್ಟು ಮಾಡಿದೆ. ಮಧುಗಿರಿನಲ್ಲೂ ಕೆಲವು ಜನ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಒಬ್ಬಿಬ್ರು ಈಗ ಎಲ್ಲ ಸೇರಿ ಸಂಖ್ಯೆ ನಿಖರವಾಗಿ ಇಷ್ಟೇ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ರಿಪೋರ್ಟ್ ಆಗ್ತಾನೇ ಇದ್ದಾವೆ. ಮತ್ತು ಒಬ್ಬೊಬ್ಬರು ಸುಮ್ಮನೆ ಸಣ್ಣ ಪುಟ್ಟ ವಾಂತಿ ಆಯಿತು, ಬೇದಿ ಆಯಿತು ಅಂತಿದ್ದಂಗೆ ಒಂದು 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 ಸರಿ ಎರಡು ಸರಿ ನಿಂತೋಗ್ಬಿಡ್ತದೆ.
ಕನ್ಫರ್ಮ್ ಆಗ್ತೀನಿ Doctor should say what is the reason for this.
ಆಮೇಲೆ ಅವರೆಲ್ಲ ವಾಪಸ್ ಔಷಧಿ ತೊಗೊಂಡು ಮನೆಗೆ ಹೋಗ್ತಾರೆ. ಹಂಗೆ ಬರೋ ಸಂಖ್ಯೆ ಹೋಗೋರ ಸಂಖ್ಯೆ ನಿರಂತರವಾಗಿ ಕಂಟಿನ್ಯೂಸ್ ಆಗಿರೋ ನಿಖರವಾಗಿ ಇಷ್ಟೇ ಸಂಖ್ಯೆ ಅಂತ ಹೇಳೋಕ್ಕಾಗಲ್ಲ.
ನೀವೆಲ್ಲ ಆಮೇಲಿಂದ ಕೊಡ್ರಪ್ಪ. Water or food.
Madhugiri ಚಿನ್ನೇನಹಳ್ಳಿ ಊರಲ್ಲಿ ಮಾತ್ರ. ಆ?